ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ವೀಕ್ಷಕರೇ, ನಾವು ಬಹಳ ಸಂಭ್ರಮದ ಮತ್ತು ಸಡಗರದಲ್ಲಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ Kannada ಎಂಬ ಸಂಕಲ್ಪದೊಂದಿಗೆ ಇಡೀ ವರ್ಷವನ್ನ ನಾವು ಆಚರಿಸ್ತಾ ಇದ್ದೇವೆ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ Kannada ಎಂಬ ಸಂಕಲ್ಪದ ಬಗ್ಗೆ ಮಾತುಕತೆಯನ್ನ ಆಡ್ಲಿಕ್ಕೆ ನಮ್ಮ ಜೊತೆ ಹಿರಿಯರಿದ್ದಾರೆ. ನಮ್ಮ ಡಿ.ಎನ್. ಅಕ್ಕಿಯವರು ಹಿರಿಯ ಸಂಶೋಧಕರು ಮತ್ತು ಹಿರಿಯ ಸಾಹಿತಿಗಳು, ರಾಜ್ಯ ಪ್ರಶಸ್ತಿ ವಿಜೇತರು ಕೂಡ ಹೌದು. ಬಹಳ ವಿಶೇಷವಾದಂತಹ ಅಧ್ಯಯನ ನಿರತವಾಗಿರ್ತಕ್ಕಂಥವ್ರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ. ಗುಲ್ಬರ್ಗ ವಿಶ್ವವಿದ್ಯಾಲಯದ Kannada ಅಧ್ಯಯನ ಸಂಸ್ಥೆಯ ನಿರ್ದೇಶಕರು, ಹಿರಿಯ ಸಾಹಿತಿಗಳು, ವೈಚಾರಿಕ ಚಿಂತನೆಯ ಮೂಲಕ ಸಾಹಿತ್ಯವನ್ನು ಕಟ್ಟಿಕೊಡುವಂತ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕನ್ನಡವನ್ನ ಕಟ್ಟಿ ಬೆಳೆಸುವಲ್ಲಿ ಬಹಳ ಪ್ರಮುಖವನ್ನ ಪಾತ್ರವನ್ನು ವಹಿಸ್ತಿರ್ತಕ್ಕಂಥ ಡಾಕ್ಟರ್ ಎಚ್.ಟಿ. ಪೋತೆ ಅವರು. ಸರ್, ನಿಮಗೆ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಹಾಗೆ ನಮ್ಮೊಂದಿಗೆ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿಯವರಿದ್ದಾರೆ. ಇವರು ದಾಸ ಸಾಹಿತ್ಯದಲ್ಲಿ ಹಿರಿಯ ಸಂಶೋಧಕರಾಗಿ ಗುರುತಿಸಿಕೊಂಡವರು. ಕನ್ನಡದ ಮನಸ್ಸನ್ನ ಕಟ್ಟುವಲ್ಲಿ ಸಂಘಟನೆಗಳು, ಸಾಹಿತ್ಯ ಈ ಎಲ್ಲದರಲ್ಲಿ ತೊಡಗಿಸಿಕೊಂಡಂಥವರು. ಸರ್, ತಮಗೂ ಕೂಡ ಹೃತ್ಪೂರ್ವಕ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಸರ್, ನಾವೆಲ್ಲ ಈ ಸಂಭ್ರಮದಲ್ಲಿದ್ದೇವೆ. ಅಕ್ಕಿಯವರು, ನಿಮಗೇನು ಅನಿಸ್ತದೆ ಈ 50ರ ಸಂಭ್ರಮದಲ್ಲಿ ಬಂದು ನಿಂತಾಗ?
ಈಗ ಹಿಂದಿನ ನೋಡಿದ್ರೆ ಇಲ್ಲಿಯ ಭಾಷೆ, ಇಲ್ಲಿಯ ವ್ಯವಹಾರ ಈಗೆಲ್ಲವೂ ಬದಲಾವಣೆಯಾಗಿ ಕನ್ನಡದಲ್ಲೇ ವ್ಯವಹಾರ ಮಾಡಕತ್ತೀವಿ. ಕನ್ನಡದ ಬಗ್ಗೆ ಅಭಿಮಾನ, ಕನ್ನಡದ ಬಹಳಷ್ಟು ಮಾಹಿತಿ ಸಿಗ್ತದೆ ನಮಗೆ. ಇಲ್ಲಿ ಕನ್ನಡದ ಬಗ್ಗೆ ಹೆಚ್ಚಾಗಿ ಶಾಸನಗಳು ಬಂದು, ವಚನ ಸಾಹಿತ್ಯ ಬಂದು, ಆಮೇಲೆ ಹಸ್ತಪ್ರತಿಗಳು ಬಂದು, ನಾಣ್ಯಗಳು ಸಿಕ್ಕು, ಎಲ್ಲದರಿಂದ ನಮಗೆ ಈ ಒಂದು ಅಗದಿ ಸಂತೋಷ ಸಮಯದಲ್ಲಿದ್ದೇವೆ ನಾವೀಗ.
ನಿಜ, ಎಲ್ಲರೂ ಹರ್ಷದಲ್ಲಿರುವಂತ ಸಮಯ.
ಭಾಳ ಸಂತೋಷ, ಹರ್ಷದಲ್ಲಿದ್ದೀವಿ.
ಪೋತೆಯವರೇ, ತಾವು ತಮ್ಮ ಅಭಿಪ್ರಾಯ?
Kannada ಅಂದ್ರೆ ಕೇವಲ ಅದು ಭಾಷೆಯಲ್ಲ, ಅದೊಂದು ಬದುಕು ಅಂತ ನಾವು ಭಾವಿಸ್ಕೊಂಡಿದ್ದೇವೆ.
ಹೌದು.
ರೈಟ್.
ಅದಕ್ಕೆ ಈಗೊಂದು ಹೆಚ್ಚಿನ ಮಹತ್ವ ಬರ್ತಾ ಇದೆ. ಆಳುವ ಸರ್ಕಾರಗಳು ಸಂಕಲ್ಪ ಮಾಡಿರೋದ್ರಿಂದ ತಕ್ಕ ಮಟ್ಟಿನ Kannada ಬಳಕೆ, Kannada ಸಂಸ್ಕೃತಿ ರಾಜ್ಯದಾದ್ಯಂತ ವಿಜೃಂಭಿಸ್ತಾ ಇದೆ. ಅದಕ್ಕಾಗಿ 50 ವರ್ಷ ಪೂರೈಸಿದ್ದೀವಲ್ಲ, ಬಹಳ ಖುಷಿ ಅನ್ನಿಸ್ತದೆ ಅಂತ.
ಸ್ವಾಮಿರಾವ್ ಕುಲಕರ್ಣಿ ಅವರೇ.
ಹಿಂದೆ, ಇಂದು ಮತ್ತು ಮುಂದು ಇವು ಮೂರರ ಪರಾಮರ್ಶೆ ಮಾಡಬೇಕಾದಂಥ ಅವಶ್ಯಕತೆಯ ಸಂದರ್ಭದಲ್ಲಿ ನಾವಿದ್ದೇವೆ. ಭಾಷೆ ಅದು ಭಾವನೆಗಳ ಅಭಿವ್ಯಕ್ತಿಯ ಮಾಧ್ಯಮ ಆಗಿರುವುದರಿಂದ ಭಾಷೆಗೆ ತನ್ನದೇ ಆದಂಥ ಮಹತ್ವ ಇದೆ. ಆ ಕಾರಣಕ್ಕಾಗಿ ನಾವು ಈ ಚಿಂತನ ಮಂಥನ ರೂಪದಲ್ಲಿ ನಾವು ಮುಂದೆ ಮಾಡಬೇಕಾದ್ದೇನು, ಹಿಂದೆ ಕನ್ನಡಕ್ಕೆ ನಮ್ಮವರು ಮಾಡಿದ್ದೇನು ಅನ್ನೋದರ ಒಂದು ಅವಲೋಕನ ಮಾಡುವಂಥ ಸಂದರ್ಭ ಬಹಳ ಸಂತೋಷದ ಕ್ಷಣ ಇದು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಎಚ್.ಟಿ. ಪೋತೆಯವರೇ, Kannada ಪುನರುತ್ಥಾನ, ಕರ್ನಾಟಕ ಕರ್ನಾಟಕತ್ವದ ಆ ಜಾಗೃತಿಯ ಬಗ್ಗೆ ತಮ್ಮ ಅಭಿಪ್ರಾಯ ಯಾವ ರೀತಿ ವ್ಯಕ್ತಪಡಿಸ್ತೀರಿ? ಮತ್ತೆ ಏಕೀಕರಣದ ಹಿನ್ನೆಲೆಯಲ್ಲಿ ಒಂದು ಈ ನಾಡು ರೂಪುಗೊಂಡಿದೆ, ಈ ಹಿನ್ನೆಲೆಯಲ್ಲಿ ನೀವು ಮಾತನ್ನ ಬೆಳೆಸಿದಾದ್ರೆ?
ಈ ಪ್ರಜ್ಞೆಯನ್ನು ಬೆಳೆಸಿದವರು ಇಂಗ್ಲಿಷರು.
ಹ್ಮ್
ಆರಂಭದಲ್ಲಿ ಇಲ್ಲ ಅಂತ ಹೇಳೋದಿಲ್ಲ.
ಹ್ಮ್
2000 ವರ್ಷಗಳ ಇತಿಹಾಸ ಇರುವ Kannada ಸಾಹಿತ್ಯಕ್ಕೆ ಅದರದ್ದೇ ಆದಂಥ ಒಂದು ಮಹತ್ವ ಇದೆ, ಅದರ ಕೊಡುಗೆ ಇದೆ. ಸೊ ಅದರ ನಂತರ ಆಧುನಿಕಕ್ಕೆ ಬಂದಾಗ ನಮ್ಮ ಬಾಸೆಲ್ ಮಿಷನ್ ಆಗಲಿ ಅಥವಾ ಲಂಡನ್ನ ಮಿಷನರಿಗಳಾಗ್ಲಿ ಏನ್ ನಮ್ಮ ದೇಶವನ್ನು ಆಳಿದು ಹಾಗೆ ಕರ್ನಾಟಕವನ್ನು ಆಳಿದ್ದಾರೆ.
ಹ್ಮ್
ಕರ್ನಾಟಕದ Kannada ಭಾಷೆ ಮತ್ತು ಸಂಸ್ಕೃತಿಯನ್ನು ಕುರಿತು ಅವರು ವಿಶೇಷವಾದಂತಹ ನೆಲೆಯನ್ನು ಒದಗಿಸ್ತಾರೆ. ಪತ್ರಿಕೆಗಳನ್ನು ಪ್ರಾರಂಭ ಮಾಡ್ತಾರೆ ಮತ್ತು ಡಿಕ್ಷನರಿಗಳನ್ನು ಕಟ್ಟಿಕೊಡ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಅವರು ಕನ್ನಡವನ್ನ ಒಂದು ಕನ್ನಡಕ್ಕೊಂದು ಕನ್ನಡತನವನ್ನು ತಂದು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದರ ಪ್ರಭಾವಕ್ಕೊಳಗಾಗಿರ್ತಕ್ಕಂಥ ಹಳಕಟ್ಟಿ ಆಗಿರ್ಬೋದು, ಬಸವನಾಳ್ ಆಗಿರ್ಬೋದು, ಸರ್ ಸಿದ್ದಪ್ಪ ಕಂಬಳಿ ಆಗಿರ್ಬೋದು, ಪಾಟೀಲ್ ಪುಟ್ಟಪ್ಪ ಆಗಿರ್ಬೋದು, ಹೀಗೆ ಅನೇಕ ಜನ ಹಿರಿಯ ಲೇಖಕರು, ಸಾಹಿತಿಗಳು ಈ ಏಕೀಕರಣ ಚಳವಳಿಯನ್ನು ಉತ್ತರ ಕರ್ನಾಟಕದಿಂದ ವಿಶೇಷವಾಗಿ ಪ್ರಾರಂಭ ಆಗುತ್ತೆ ಅದು. ಸೊ ಹಾಗೆ ಪ್ರಾರಂಭ ಆಗುವ ಮೂಲಕ ಇಡೀ ಕರ್ನಾಟಕದಾದ್ಯಂತ ಏಕೀಕರಣ ಚಳವಳಿ ಬೆಳೀತದೆ. ಹಾಗೆ ಬೆಳೆಯುವ ಮೂಲಕ ಉತ್ತರ ಕನ್ನಡ ಚಿಕ್ಕೋಡಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ವಿದ್ಯಾವರ್ಧಕ ಸಂಘ ಆಗಿರ್ಬೋದು, ಈ ನೆಲೆಯೊಳಗೆ ಆ ಇಂಗ್ಲಿಷರ ಪ್ರಭಾವಕ್ಕೊಳಗಾಗಿ ಮತ್ತು ಕನ್ನಡತನ ತಮ್ಮ ಮೊದಲೇ ಕನ್ನಡದಲ್ಲಿ ಇತ್ತು ಅದು. ಸೊ ಆ ನೆಲೆಯೊಳಗೆ ಅವರು ಕನ್ನಡವನ್ನು ಕಟ್ಟೋ ಕೆಲಸಕ್ಕೆ ಮುಂದಾಗ್ತಾರೆ. ಸೊ ಹಾಗೆ ಅನೇಕ ಹೋರಾಟಗಾರರು ಈ ಕರ್ನಾಟಕ ಏಕೀಕರಣ ಆಗ್ಬೇಕಂದ್ರೆ ಕರ್ನಾಟಕ ಅನ್ನೋದು ಬೇರೆ ಬೇರೆ ಹರಿದು ಹಂಚಿ ಹೋಗಿತ್ತು. ಕರ್ನಾಟಕ ಅನ್ನೋದು ಈಗ ಉದಾಹರಣೆಗಾಗಿ ಸುಮಾರು 20 ಪ್ರಾಂತಗಳಲ್ಲಿ ಹಂಚಿ ಹೋಗಿತ್ತು ಅದು. ತದಾದ ನಂತರ ದೇಶ ಸ್ವಾತಂತ್ರ್ಯ ಆದಮೇಲೆ ಮೈಸೂರು ಪ್ರಾಂತ, ಮದ್ರಾಸ್ ಪ್ರಾಂತ, ಹೈದರಾಬಾದ್ ಕರ್ನಾಟಕ, ಕೊಡಗು, ಹೀಗೆ 4-5 ಪ್ರಾಂತಗಳಲ್ಲಿ Kannada ಕರ್ನಾಟಕ ಉಳಿತು. ಆ ನೆಲೆಯೊಳಗೆ ಅದನ್ನೂ ಇನ್ನೂ ಏಕೀಕರಣ ಆಗಬೇಕು ಅನ್ನೋ ದೊಡ್ಡ ಪ್ರಯತ್ನ ನಮ್ಮ ಪ್ರದೇಶದ ಹೋರಾಟಗಾರರು, ಸಾಹಿತಿಗಳು ಕೆಲಸ ಮಾಡಿದ್ದಾರೆ.
ಸರ್, ಈ ಸಂದರ್ಭದಲ್ಲಿ ನಾವು ಬಹಳ ಪ್ರಮುಖವಾಗಿ ಕನ್ನಡದ ಒಂದು ಬೆಳವಣಿಗೆಗೆ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ನಮ್ಮ ಇಡೀ ಸಾಹಿತ್ಯಕ್ಕೆ ಒಂದೆರಡು ಕಣ್ಣುಗಳಿದ್ದಂತೆ, ಅದು ನಮ್ಮ ಕನ್ನಡದ ಅಸ್ಮಿತೆಯನ್ನು ಬೆಳಗಿಸಿದಂತ ಒಂದು ಘಟ್ಟಗಳು. ಆ ಬಗ್ಗೆ ಸ್ವಾಮಿರಾವ್ ಕುಲಕರ್ಣಿ ಅವರು ಏನ್ ಹೇಳ್ತಾರೆ?
ಭಾಷೆ ಎರಡು ರೂಪದಲ್ಲಿ ಬೆಳವಣಿಗೆ ಹೊಂದುತ್ತದೆ. ಒಂದು ಬಳಕೆ, ಇನ್ನೊಂದು ಬರಹ. ಅತ್ಯಂತ ಸಮೃದ್ಧವಾದಂತಹ ಬರಹ ಸಾಹಿತ್ಯ ನಮ್ಮ Kannada ಭಾಷೆಗೆ ಇದೆ. ಶ್ರೀ ವಿಜಯನಿಂದ ಹಿಡ್ಕೊಂಡು ಇಲ್ಲಿವರೆಗೂ ಆಧುನಿಕ ಸಾಹಿತ್ಯವನ್ನು ನೋಡಿದಾಗ, ನಾನು ಒಂದು ಕಡೆಗೆ ಈ ಒಂದು ಸಂಶೋಧನಾ ಲೇಖನದಲ್ಲಿ ಓದಿದ್ದೆ, ಈ ಜಗತ್ತಿನಲ್ಲಿರುವಂಥ ಸಾವಿರಾರು ಭಾಷೆಗಳಲ್ಲಿ ಅತ್ಯಂತ ಹೆಚ್ಚಿನ ಬಳಕೆ ಮತ್ತು ಸಮೃದ್ಧವಾದಂಥ ಸಾಹಿತ್ಯವನ್ನು ಹೊಂದಿದ ಸಾಹಿತ್ಯದಲ್ಲಿ Kannada 30ನೇ ಸ್ಥಾನದಲ್ಲಿದೆ ಅಂತ ಹೇಳಿ ಜಾಗತಿಕವಾಗಿ. ಇದು ನಮಗೆಲ್ಲ ಹೆಮ್ಮೆ ಮತ್ತು ಅಭಿಮಾನದ ಸಂಗತಿ. ಇದು ಸ್ವಾತಂತ್ರ್ಯ ಪೂರ್ವ, ಈಗ ನಮ್ಮ ಪೋತೆ ಸರ್ ಹೇಳಿದ ಹಾಗೆ ಏಕೀಕರಣದ ನಂತರವಾಗಿ ನಮ್ಮಲ್ಲಿ ಸಮೃದ್ಧವಾಗಿ ಬೆಳವಣಿಗೆಯನ್ನು ಆಯ್ತಲ್ಲ, ಅದಕ್ಕೂ ಪೂರ್ವದಲ್ಲಿ ಇಲ್ಲಿಯ ಕನ್ನಡದ ಬೆಳವಣಿಗೆಯನ್ನು ಕುರಿತು ಮೆಕಾಲೆ ಅಂತಕ್ಕಂಥ ಒಂದು ವರದಿ ಕಳಿಸ್ತಾ, ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಇಂಗ್ಲಿಷನ್ನು ತರುವುದರ ಮೂಲಕವಾಗಿ ಕನ್ನಡವನ್ನು ಸದೆ ಬಡಿದ್ರೆ Kannada ಸಾಹಿತ್ಯದ ಜೊತೆಗೆ ಸಂಸ್ಕೃತಿಯು ನಾಶವಾಗ್ತದೆ, ಅದಕ್ಕಾಗಿ ನಾವು ಸಹಜವಾಗಿಯೇ ಈ ಕಾರ್ಯವನ್ನ ನಾವು ಸಾಧನೆ ಮಾಡಬಹುದು, ಇದರ ಮೇಲೆ ಆಡಳಿತವನ್ನು ನಾವು ಹೊಂದಬಹುದು ಅನ್ನುವಂತಹ ಸಿದ್ಧಾಂತದ ಪ್ರಕಾರ ಆಂಗ್ಲ ಮಾಧ್ಯಮ ನಮ್ಮಲ್ಲಿ ಕಾಲಿಟ್ಟು, ಆ ಕಾಲಿಟ್ಟರು ಸಹಿತ ನಮ್ಮಲ್ಲಿ ಸಮೃದ್ಧವಾದಂಥ ಸಾಹಿತ್ಯ ಇರೋದ್ರಿಂದಾಗಿ ನಮ್ಮ ಮೇಲೆ ಯಾವ ದುಷ್ಪರಿಣಾಮ ಆಗಲಿಲ್ಲ ಅನ್ನೋದನ್ನು ನಾವು ಮಾಡಬೇಕು.
ಯಾಕಂದ್ರೆ ಚಂಪು ಕಾವ್ಯದ, ಜೈನರ ಕಾವ್ಯದ, ಶರಣರ ವಚನದ, ದಾಸರ ಹಾಡಿನ ಈ ನಾಡು ಅಂತ ಏನ್ ಬೇಂದ್ರೆಯವರು ಈ Kannada ನಾಡಿನ ಸಾಹಿತ್ಯ ವೈವಿಧ್ಯವನ್ನೇನು ಗುರುತಿಸ್ತಾರೆ, ಅದರ ಪ್ರಕಾರವಾಗಿ ನಮಗೆ ಈ ವಚನ ಸಾಹಿತ್ಯ, ದಾಸ ಸಾಹಿತ್ಯಗಳು Kannada ಕಟ್ಟುವಲ್ಲಿ ತಮ್ಮದೇ ಆದಂಥ ಒಂದು ಮಾರ್ಗವನ್ನು ತುಳಿದು ಬಂದವು.
ಹೌದು. ಹ್ಮ್
ಅದು ಸಾಮಾನ್ಯರ ಮನಸ್ಸನ್ನು ಹೊಕ್ತು ಮಾತ್ರವಲ್ಲ, ಸಾಮಾನ್ಯರ ಹೃದಯದ ಮೇಲೆ ಪರಿವರ್ತನೆಯ ಪರಿಣಾಮವನ್ನು ಬೀರ್ತಕ್ಕಂಥ ಕ್ರಮವನ್ನ ವಚನಕಾರರು ಮತ್ತು ದಾಸರು ಮಾಡಿದರು.
ಹ್ಮ್
ವಚನಕಾರರ ವಚನಗಳು ಅತ್ಯಂತ ಸರಳವಾದ ಕನ್ನಡದ ಮೂಲಕವಾಗಿ ತತ್ವಜ್ಞಾನವನ್ನ, ಆಧ್ಯಾತ್ಮವನ್ನ, ವೇದಾಂತವನ್ನ, ಶಾಸ್ತ್ರ ವಿಚಾರಗಳನ್ನ ಸರಳ ಕನ್ನಡದಲ್ಲಿ ಹೇಳಬಹುದು ಎನ್ನುವಂಥ ಅದ್ಭುತವಾದಂತಹ ಒಂದು ಕಾರ್ಯವನ್ನ ಕನ್ನಡದ ಮೂಲಕವಾಗಿ ಶರಣರು ಮಾಡಿದರು. ಇದಕ್ಕೆ ದಾಸರ ಮುಂದೆ ಸಾಹಿತ್ಯ ಜೊತೆ ಸಂಗೀತವನ್ನು ಸೇರಿಸುವುದರ ಮೂಲಕ ಓದುವುದಕ್ಕೂ ಮತ್ತು ಹಾಡುವುದಕ್ಕೂ ಎರಡಕ್ಕೂ ಅನುಕೂಲವಾಗಿ ಇದರಿಂದ ಪ್ರಚಾರ ಹೆಚ್ಚಾಯಿತು.
ಹ್ಮ್ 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 ಹ್ಮ್
ಮೌಖಿಕ ಸಾಹಿತ್ಯ ಯಾವಾಗಲೂ ಪ್ರಚಾರದಲ್ಲಿರ್ತದೆ.
ಹೌದು.
ಅಂಥ ಕಾರ್ಯವನ್ನ ದಾಸರು ಮಾಡಿದರು. ಹೀಗಾಗಿ ಅವರು ತಮ್ಮದೇ ಆದಂಥ ಅದ್ಭುತವಾದ ಕೊಡುಗೆಯನ್ನ Kannada ಬೆಳವಣಿಗೆ, ಭಾಷೆಯ ಬೆಳವಣಿಗೆ, ಸಾಹಿತ್ಯದ ಬೆಳವಣಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಅದರ ಜೊತೆ ಜೊತೆಗೇನೆ ಬೌದ್ಧ ಸಾಹಿತ್ಯ ಆಗಲಿ ಅಥವಾ ಜೈನ ಸಾಹಿತ್ಯ ಆಗಲಿ ಇದು ಕೂಡ ತನ್ನದೇ ಆದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದೆ. ಅಕ್ಕಿಯವರೇ, ಜೈನ ಧರ್ಮದ ಕೇವಲ ಒಂದು ಧರ್ಮವಾಗಿ ಉಳಿದಿಲ್ಲ, ಅದೊಂದು ಸಾಹಿತಿಗಳನ್ನ, ಸಾಹಿತ್ಯವನ್ನು ಬೆಳೆಸಿದ ಪರಂಪರೆಯನ್ನು ಕೂಡ ಹೊಂದಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ?
ಇಡೀ Kannada ಭಾಷೆಗೆ ಬನಿ ಮತ್ತು ದನಿ ತಂದು ಕೊಟ್ಟದ್ದು ನಮ್ಮ ಜನಪದ ಸಾಹಿತ್ಯ. ಅದು ಮೌಖಿಕ ಸಾಹಿತ್ಯ ಇರಬಹುದು, ಆದರೆ ಅವರು ಅದನ್ನು ಉಳಿಸ್ಕೊಂಡು ಬಂದರು. ಈಗ ಹಾಲ ಸ್ವಾರಿಯ ಜಾಕಿ, ಬಾಲನ್ ತೊಟ್ಟಿಲ ಸಾಕಿ, ತಾಯವ್ವ ನನ್ನ ಮನಿಜಾಕಿ, ತಾಯವ್ವ ನನ್ನ ಮನಿಜಾಕಿ, ಜೇವರಿಗೆ ಬರಮಪ್ಪಗ ಹೋಗಿ ಬರ್ತೀನಿ ಅಂತ ಹಾಡ್ತಾಳಕಿ. ಇಲ್ಲಿ ಹಾಲ ಹೈನ ಸಮೃದ್ಧಿಯ ಜೊತೆ ಕೂಡ ಭಾಷೆಯ ಬೆಡಗಿತ್ತು, ಆತ್ಮೀಯತೆ ಇತ್ತು, ಕೊಡ್ಕೊಳ್ಳಿಕ್ಕೆ ಇತ್ತು.
ಹ್ಮ್ ಹ್ಮ್
ಅಂದ್ರೆ ಹಾಲ ಸ್ವಾರಿ ಜಾಕಿ, ಸ್ವಾರಿ ಅಂತಕ್ಕಂಥ ಸ್ವಾರಿ ಅಂತ ಕಡೆಗೆ ಇದು ಇತ್ತು, ಬಾಲನ್ ತೊಟ್ಟಿಲ ಜಾಕಿ. ಹಿಂಗಾಗಿ ನಮ್ಮ ಜನಪದರಾಗಲಿ, ಆಮೇಲೆ ಶಾಸನ ಸಾಹಿತ್ಯ ಆಗಲಿ, ವಚನ ಸಾಹಿತ್ಯ, ದಾಸ ಸಾಹಿತ್ಯ ಜೊತೆಗೆ ಸಮೃದ್ಧವಾದಂಥ ನಮ್ಮ ಭಾಗದ ಹಂತಿ ಪದಗಳಲ್ಲಿ ಎಲ್ಲವಲ್ಲಿ ಒಂದು ಕನ್ನಡದ ಬೆಳವಣಿಗೆ ಇತ್ತು. ಯಾರೇ ಆಕ್ರಮಣಶೀಲರಾಗಿ ಮಾಡಿದ್ರು ಕೂಡ ನಮ್ಮ ಕನ್ನಡದ ಭಾಷೆಯನ್ನು ಉಳಿಸ್ಕೊಂಡು ಬಂದಂಥ ಶ್ರೇಯಸ್ಸು ನಮ್ಮ ಜನಪದಕ್ಕೆ ಸಲ್ತದ. ಅದೇ ರೀತಿ ಜೈನ ಜನಪದ ಸಾಹಿತ್ಯದಲ್ಲೂ ಕೂಡ ಅದ. ಆಮೇಲೆ ಜೈನ ಸಾಹಿತ್ಯದ ಶಾಸನ ಸಾಹಿತ್ಯದಲ್ಲಿ ಅದ, ಜೈನ ಮಹಾನ್ ಕಾವ್ಯಗಳಲ್ಲಿ ಅದ ಆ ಭಾಷೆ. ಯಾಕಂದರೆ ಪ್ರಾಕೃತ ಸಂಸ್ಕೃತ ಮಿಕ್ಸ್ ಮಾಡಿದಂಥ ಮಣಿಪ್ರವಾಳ ಶೈಲಿಯಲ್ಲಿ ನಾ ಬರೆದಿನಂತ ವೀರಸೇನಾಚಾರ್ಯರು ಹೇಳ್ತಾರೆ.
ಹ್ಮ್
ಅದೇ ರೀತಿ Kannada ಮತ್ತು ಸಂಸ್ಕೃತದ ಪ್ರಭಾವದಿಂದ ಪಂಪಾಗಲಿ ರನ್ನಾಗಲಿ ದೇಶಿ ಮತ್ತು ಮಾರ್ಗದವನಲ್ಲಿ ಬಳಸಿದ್ರು ಅವರು. ಅದಕ್ಕೆ ಕನ್ನಡಕ್ಕೆ ಎಂದೂ ಬಾಧೆ ಇರಲ್ಲ, ಆದರೆ ಮನಸ್ಸು ಬೇಕಷ್ಟೇ, ಸಂಕಲ್ಪ ಬೇಕು, ಇಚ್ಛಾಶಕ್ತಿ ಬೇಕು.
ಹ್ಮ್
ಇದನ್ನು ನಾವು ಮಾಡೋದಕ್ಕೆ ಜನಪ್ರತಿನಿಧಿಗಳು ಕೂಡ ತುಂಬ ಆಸಕ್ತರಾಗಬೇಕು. ಅದಾಗ ಒಂದು ಭಾಷೆಗೆ ಮತ್ತೆ ಬಿಗು ಬರ್ತದೆ.
ಅನಂತರ ಈ ಫಜಲ್ ಅಲಿ ಆಯೋಗ ಏನು ಬಂತೋ ಅದು ಮತ್ತೆ ಒಗ್ಗೂಡಿಸಲಿಕ್ಕೆ ಏಕೀಕರಣದ ಒಂದು ಮಾರ್ಗವನ್ನು ಹಾಕಿಕೊಟ್ಟಿತ್ತು ಅನ್ನೋದು ಅಷ್ಟೇ ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ?
ಸೊ ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು. ಸ್ವಾತಂತ್ರ್ಯ ನಂತರದಲ್ಲಿ ಆಡಳಿತ ಸೂತ್ರದಲ್ಲಿ ಆಯಾ ರಾಜ್ಯಗಳು ಅಸ್ತಿತ್ವಕ್ಕೆ ಬಂದ ಮೇಲೆ
ಹ್ಮ್ ಹೌದು.
ಬೇರೆ ಬೇರೆ ಭಾಷೆ ರಾಜ್ಯಗಳು, ರಾಜ್ಯದ ಭಾಷಾವಾರು ಜನರು ಏನು ಕೇಳಿದ್ರು ಅಂದ್ರೆ, ಭಾಷೆ ಹಿನ್ನೆಲೆ ಅನೇಕ ಬೇಡಿಕೆಗಳಿದ್ದು ಅವರಿಗೆ.
ಹ್ಮ್
ಆಂಧ್ರ ಪ್ರತ್ಯೇಕ ಆಗಬೇಕು, ತಮಿಳುನಾಡು ಪ್ರತ್ಯೇಕ, ಮೆಡ್ರಾಸ್ ಬೇರೆ ಬೇರೆ ಆಗಬೇಕು, ಕರ್ನಾಟಕ ಬೇರೆ ಆಗಬೇಕು, ಮಹಾರಾಷ್ಟ್ರ ಬೇರೆ ಆಗಬೇಕು ಅನ್ನೋದೊಂದು ಆಯಾ ಪ್ರದೇಶದ ಸಂಸ್ಕೃತಿ ಜನರ ಬೇಡಿಕೆ ಇತ್ತು.
ಹ್ಮ್
ಹಂಗೆ ಬೇಡಿಕೆ ಸಂದರ್ಭದಲ್ಲಿ ಆ ಕಾಲದಲ್ಲಿ 1953ರಲ್ಲಿ ಫಜಲ್ ಅಲಿ ಆ ಯೋಜನೆಗೆ ಸಮಿತಿಗೆ ಅಧ್ಯಕ್ಷರನ್ನಾಗಿ ಮಾಡ್ತಾರೆ.
ಹ್ಮ್
ಅದರ ಹೊತ್ತಿನಲ್ಲೇ 56ರ ಪೂರ್ವದಲ್ಲಿ ಅಂಬೇಡ್ಕರ್ ಅವರು ಕೂಡ ಈ ಭಾಷಾವಾರು ಪ್ರಾಂತ ವಿಭಜನೆಗೆ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್
ಅವರು ಒಂದು ಆಗಿನ ಕಮಿಟಿಗೆ ಪತ್ರ ಕೊಡ್ತಾರೆ, ಅಂದ್ರೆ ಮಹಾರಾಷ್ಟ್ರ ಹೇಗೆ ವಿಭಜನೆ ಆಗಬೇಕು, ಕರ್ನಾಟಕ ಹೇಗೆ ವಿಭಜನೆ ಆಗಬೇಕು, ಮೆಡ್ರಾಸ್ ಪ್ರೆಸಿಡೆನ್ಸಿ ಹೇಗೆ ವಿಭಜನೆ ಆಗಬೇಕು ಅನ್ನೋದನ್ನು.
ಹ್ಮ್ ಹ್ಮ್
ಸೊ ಹೀಗೆಲ್ಲ ಯೋಜನೆ ಕೊಟ್ಟ ಮೇಲೆ ದಾರ್ ಕಮಿಟಿಗೆ ಅಂತ ಹೇಳಿ ಅಂಬೇಡ್ಕರ್ ಅವರು ಕಂಪ್ಲೇಂಟ್ ಒಂದು ಮೆಮೊರಂಡಮ್ ಕೊಡ್ತಾರೆ ದಾರ್ ಕಮಿಟಿ ಎದುರಿಗೆ.
ಹೌದು
ಹೀಗೆ ಅಲ್ಲಿ ಮೆಮೊರಂಡಮ್ ಕೊಟ್ಟ ಮೇಲೆ ಪ್ರತ್ಯೇಕ ರಾಜ್ಯಗಳು ಆಗುವ ಸಂದರ್ಭದಲ್ಲಿ ಪೊಟ್ಟಿ ಶ್ರೀರಾಮುಲು ಅನ್ನೋರು ದೇಹನ ತ್ಯಾಗ ಮಾಡಬೇಕಾಗತ್ತೆ.
ಹೌದು.
ನಮ್ಮ ಬಳ್ಳಾರಿಯಲ್ಲಿ ಒಬ್ಬ ಪಿಂಜಾರ್ ಸಮುದಾಯದ ವ್ಯಕ್ತಿ, ಕುಸ್ತಿ ಪೈಲ್ವಾನ್, ಅವನು ಕನ್ನಡಕ್ಕಾಗಿ ಜೀವ ತೆಗಿತಾನೆ.
ಹ್ಮ್
ಸೊ ಆ ಹಿನ್ನೆಲೆಯಲ್ಲಿ ಇಡೀ ದೇಶದಾದ್ಯಂತ ಸೌತ್ನಲ್ಲಿ ಮದ್ರಾಸ್ ಪ್ರೆಸಿಡೆಂಟ್ ಒಳಗೆ ಹೋಗ್ಲಿಕ್ಕೆ ನಮ್ಮವರು ಸಿದ್ಧರಿರ್ಲಿಲ್ಲ, ತೆಲುಗುದವರು ಸಿದ್ಧಿರ್ಲಿಲ್ಲ.
ಹ್ಮ್
ಸೊ ಹಾಗೆ ಕರ್ನಾಟಕವನ್ನು ಒಂದು ರಾಜ್ಯವನ್ನಾಗಿ ಮಾಡಬೇಕು ಅಂತ ಸಂದರ್ಭ ಬಂದಾಗ ಫಜಲ್ ಅಲಿ ಆಯೋಗ ಬಹಳ ಮಹತ್ವದ್ದು ಅಂತ ಬರ್ತದೆ ಅಲ್ಲಿ. ಆ ಫಜಲ್ ಅಲಿ ಆಯೋಗದ ಹಿನ್ನೆಲೆ ಅದೊಂದು ಕಾನೂನು ಆಗ್ತದೆ.
ಹ್ಮ್
ಆ ಕಾನೂನು ಆಗೋ ಮೂಲಕ Kannada ನಾಡು ಒಂದು ಅಸ್ತಿತ್ವಕ್ಕೆ ಬರ್ತದೆ, ಕರ್ನಾಟಕ ಅನ್ನೋದು ಅಸ್ತಿತ್ವ ಬರ್ತದೆ. ಹಾಗೆ ಅಸ್ತಿತ್ವಕ್ಕೆ ಬಂದರೂ ಕೂಡ 5 ಪ್ರಾಂತ್ಯಗಳಲ್ಲದು ಆಗ್ಲೇ ಹೇಳಿದಾಗೆ 5 ಪ್ರಾಂತ್ಯಗಳಿರ್ತದೆ. ಆ 5 ಪ್ರಾಂತ್ಯಗಳನ್ನ ಇಟ್ಕೊಂಡು ರಾಜ್ಯ ಸರ್ಕಾರ ಆಳ್ವಿಕೆ ಮಾಡುವಾಗ ಮೈಸೂರು ಸ್ಟೇಟ್ ಅಂತ ಇತ್ತು ಮೊದಲು, ನೀವು ಹೇಳಿದ ಪ್ರಕಾರ.
ಹ್ಮ್
ಮೈಸೂರು ಸ್ಟೇಟ್ ಆದ್ಮೇಲೆ ಅದು 73ರಲ್ಲಿ ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದಾಗ ಕರ್ನಾಟಕ ಅಂತ ನಾಮಕರಣ ಮಾಡ್ತಾರೆ. ಅದರಲ್ಲೇ ಈಗ 50 ವರ್ಷ ಆಚರಣೆ ಮಾಡ್ತಾ ಇದ್ವಿ. ಆ 50 ವರ್ಷ ಆದ್ಮೇಲೆ ಅದಕ್ಕೂ ಪೂರ್ವ 65ರಲ್ಲಿ Kannada ನಾಡು ನುಡಿ ಸಂಸ್ಕೃತಿ ಚಳವಳಿ ಬಗ್ಗೆ ಈ Kannada ಆಡಳಿತ ಭಾಷೆಯನ್ನಾಗಿ ಮಾಡಬೇಕು ಮತ್ತು ಮಾತೃಭಾಷೆ ಹೇಗೆ ಕಲಿಸ್ಬೇಕು ಅನ್ನೋದು ಕೂಡ ಚರ್ಚೆ ಆಗಿರ್ತದೆ. ಆದ್ರೆ ಅದು ಬಳಕೆಗೆ ಬಂದಿರೋದಿಲ್ಲ ಆಡಳಿತಾತ್ಮಕವಾಗಿ. ಸೊ ಆ ಹಿನ್ನೆಲೆಯಲ್ಲಿ ನಾವು ಈ ಫಜಲ್ ಅಲಿ ಆಯೋಗ ಬಹಳ ಮಹತ್ವದ್ದು ಅಂತಕ್ಕಂಥದ್ದು.
ಹೌದು.
ಈ ಒಂದೇ ನಿಮಿಷ ಈ ಇಬ್ಬರು ಹಿರಿಯರೊಂದು ಮಾತು ಬಳಸೋದಾದ್ರೆ ಕಲ್ಯಾಣ ಕರ್ನಾಟಕ ಎಷ್ಟು ಮಹತ್ವದ್ದು ಅಲ್ಲಿ ಒಂದು ಸಣ್ಣದೊಂದು ಮಾತು ಬಳಸ್ಬೋದು ನಾವು. ನೋಡಿ, ಇಡೀ ಕರ್ನಾಟಕದ ಮುಕುಟಪ್ರಾಯವಾಗಿರ್ತಕ್ಕಂಥ ಈ ಕಲ್ಯಾಣ ಕರ್ನಾಟಕ ಕವಿರಾಜ ಮಾರ್ಗಕಾರ ಇಲ್ಲಿಯವನೇ, ವಡ್ಡಾರಾಧನೆ ಇಲ್ಲಿದೆ, ವಚನ ಚಳವಳಿ ಇಲ್ಲಿದೆ, ದಾಸ ಕೀರ್ತನ ಪರಂಪರೆ ಇಲ್ಲಿದೆ, ತತ್ವಪದ ಇಲ್ಲಿದೆ, ಸೂಫಿ ಇಲ್ಲಿದೆ, ವಿಜ್ಞಾನೇಶ್ವರ ಇಲ್ಲಿದೆ, ಅನೇಕ ಪರಂಪರೆಗಳನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ನಾಡಿದು.
ಹ್ಮ್ ಹ್ಮ್ ವಿಜ್ಞಾನೇಶ್ವರ ಎಲ್ಲಿ? ಹೌದು.
ಆಮೇಲೆ ಕನ್ನಡವನ್ನ ತನ್ನ ಮಡಿಲಲ್ಲಿ ಹೊತ್ಕೊಂಡು ಬಂದಿದೆ ಇದು.
ಹ್ಮ್
ಹಾಗೇನೆ ಅಕ್ಕಿ ಸಗಡ ಜಾನಪದ ಅನ್ನೋದು ನೋಡಿ, Kannada ಈ ಒಂದು ಸೂತ್ರ ಅಡಿಯಲ್ಲಿ Kannada ಬಳಸಬೇಕು, ಏಕೀಕರಣ ಆಗಬೇಕು, ರಾಜ್ಯ ಒಂದಾಗಿ ಉಳಿಬೇಕಂತ ಹೇಳ್ತೀವಿ ನಾವು. ಆದ್ರೆ ಜನಪದರು ಎಷ್ಟು ತಮ್ಮ ಬದುಕಾಗಿ ಅದನ್ನ ಕನ್ನಡವನ್ನು ಬಳಸಿದ್ರು ಅವರು.
ಹೌದು ಹೌದು.
ಹಾಡುವ ಮೂಲಕ, ಕುಣಿಯುವ ಮೂಲಕ, ಮಾತಾಡೋ ಮೂಲಕ, ಬೈಗುಳ ಮೂಲಕ.
ಹ್ಮ್.
ಯಾವ ರಾಜ್ಯದಲ್ಲಿದೆ ಗೊತ್ತಿಲ್ಲ, ಯಾವ ಪ್ರದೇಶದಲ್ಲಿ ಗೊತ್ತಿಲ್ಲ ಅವರಿಗೆ. ಆದ್ರೆ Kannada ನನ್ನ ಭಾಷೆ, ನನ್ನ ಮಾತೃಭಾಷೆ, ಅದನ್ನು ಉಳಿಸ್ಬೇಕಂತ ಆಡ್ತಾ ಆಡ್ತಾ ಬಂದು Kannada ಉಳಿದಿದೆ. ಅದ್ರ ಮುಂದುವರಿಕೆ ಕವಿಗಳು, ಹೋರಾಟಗಾರರು, ರಾಜಕಾರಣಿಗಳು, ಅಧಿಕಾರಿಗಳು, ಮೇಷ್ಟ್ರುಗಳು, ನಾವೆಲ್ಲ ಕನ್ನಡವನ್ನು ಉಳಿಸ್ತಾ ಇದ್ದೀವಿ.
ಹೌದು. ಸರ್, ನೀವು ಹೇಳಿದ್ರಿ ಶರಣರು ದಾಸರ ಬಗ್ಗೆ ಬಹಳ ಮಾರ್ಮಿಕವಾದಂಥ ಉಲ್ಲೇಖವನ್ನ ಮಾಡಿದ್ರಿ. ಹಾಗೆ ತತ್ವಪದಕಾರರ ಕೊಡುಗೆ ಕೂಡ ಬಹಳಷ್ಟು ದೊಡ್ಡದು.
ಖಂಡಿತವಾಗಿ.
ಆ ಬಗ್ಗೆ ಸ್ವಾಮಿರಾವ್ ಕುಲಕರ್ಣಿ ಅವರು ತಾವೇನು?
ಶರಣರು, ದಾಸರು, ತತ್ವಪದಕಾರರು ಮತ್ತು ಈ ಭಕ್ತಿ ಸಾಹಿತ್ಯ, ಅನುಭವ ಸಾಹಿತ್ಯ, ಇವು ಐದು ನಮ್ಮ ಕನ್ನಡದ ಪಂಚಮುಖಗಳು ಅಂತ ನಾವು ಕರಿಬಹುದು.
ಹ್ಮ್ ಹ್ಮ್. ಹೌದು
ಶರಣರು ತಮ್ಮದೇ ಆದಂಥ ದೃಷ್ಟಿಯಲ್ಲಿ ಸಾಮಾಜಿಕ ದೃಷ್ಟಿಯನ್ನು ಇಟ್ಟುಕೊಂಡು ಕಾರ್ಯವನ್ನ ಮಾಡಿದರು.
ಹೌದು.
ಆನಂತರ ಈ ಹರಿಹರ ರಗಳ ಮೂಲಕವಾಗಿ ಒಂದು ಭಕ್ತಿ ಸಾಹಿತ್ಯದ ಪರಿಕಲ್ಪನೆಯನ್ನು ತಂದುಕೊಟ್ರು.
ಹ್ಮ್.
ಹರಿಶ್ಚಂದ್ರ ಕಾವ್ಯ ಅನ್ನುವಂಥದ್ದು ರಾಘವಾಂಕ ಬರೆದಂಥ ಹರಿಶ್ಚಂದ್ರ ಕಾವ್ಯ, ಅದು ಬದುಕಿನ ಕಾವ್ಯವಾಗಿ ಬದುಕಿನಕ್ಕೆ ಸತ್ವವನ್ನ, ತತ್ವವನ್ನ, ಮಹತ್ವವನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಅವರು.
ಕೊಡುವಂತ.
ಹೀಗೆ ಇಂಥ ಪುಸ್ತಕಗಳ ಹಿನ್ನೆಲೆಯಲ್ಲಿ ಒಂದು ಇಂಥ ಬದುಕಿನ ಸಂದೇಶ ಇದೆ.
ಹೌದು.
ಹಾಗೆಯೇ ತತ್ವ ಪದಕಾರ ನೀವು ಹೇಳಿದ ಪ್ರಕಾರ ನಮಗೆ ಈ ಸಿಕ್ಕಿರುವ ಲಭ್ಯದ ಪ್ರಕಾರ ಇಡೀ ರಾಜ್ಯದಾದ್ಯಂತ 150ರಿಂದ 165 ತತ್ವ ಪದಕಾರರು ಸಿಗ್ತಾರೆ.
ಹ್ಮ್
ಅವರಲ್ಲಿ 60 ಜನ ಸಂಖ್ಯೆಯಷ್ಟು ತತ್ವಪದಕಾರರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದ್ದಾರೆ. ಇದರಲ್ಲಿಯೂ ಸಹಿತ ಬಹಳ ವಿಶೇಷವಾಗಿ ಗಮನಿಸಬೇಕು ಪೆರ್ಲಾವರೇ, ಈ 60ರಲ್ಲಿ ಯಾವ ಕಾಲದಲ್ಲಿ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ ಅನ್ನೋದನ್ನ ನಿಜಾಮ ದೊರೆ ಆಳುವಂತಹ ಸಂದರ್ಭದಲ್ಲಿ ಸುಮಾರು 32 ಜನ ಮುಸ್ಲಿಂ ತತ್ವ ಪದಕಾರರು ನಮಗೆ ಕನ್ನಡದಲ್ಲಿ ಬರೆದಂತ ದಾಖಲೆ ಇದೆ.
ಹ್ಮ್. ಹೌದು
ಕರೆಕ್ಟ್.
ಇದು ಹೇಗೆ ಸಾಧ್ಯ ಆಯಿತು? ಹೇಗೆ ಸಾಧ್ಯ ಆಯಿತು?
ಹೌದು
ನಮ್ಮ ವಿದ್ಯಾವಂತರಾದವರು ನೌಕರಿ ಸಲುವಾಗಿ ಉರ್ದು ಮಾಧ್ಯಮದಲ್ಲಿ ಓದರ ಮೂಲಕವಾಗಿ ನೌಕರಿಯನ್ನು ಪಡ್ಕೋಬೇಕಾದ್ರೆ ಅವಿದ್ಯಾವಂತರಾದ ನಮ್ಮ ತತ್ವ ಪದಕಾರರು ಕನ್ನಡವನ್ನು ಹೇಳ್ಕೊಂಡು ಬರೆದಾಡಿದ್ರಲ್ಲ, ಇದು ಎಂತ, ಇದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು.
ಹೌದು, ನಿಜ.
ಹಾಗೆಯೇ ದಾಸ ಸಾಹಿತ್ಯದಲ್ಲೂ ಅದೇ ಪರಿಕಲ್ಪನೆ. ಎಲ್ಲ ಶರಣರಲ್ಲಿದ್ದಂತೆ ಎಲ್ಲ ವರ್ಗದವರು ಇದ್ದಾರೆ. ನಾನು PhD ಮಾಡಿದಂಥ ರಾಮದಾಸರು ಮುಸ್ಲಿಮರು, 1000 ಕೀರ್ತನೆ ಉಗಾಭೋಗಗಳನ್ನು ಬರೆದಿದ್ದಾರೆ.
ಹೌದು.
ತಾಮಸವನ್ನು ತ್ಯಜಿಸಿ ದಾಸರ ಪ್ರೇಮವನ್ನು ಬಯಸಿ ರಾಮ ರಹೀಮ ಒಂದೆಂಬ ನಿಸ್ಸೀಮ ಕುಲನಂದು ಮಳ್ಳು ಮಾನವ ತಿಳಿ ಮಮ ಕುಲವ ತಿಳುವೇನು ಅಂತ ಹೇಳಿದ್ರು.
ಹಾ, ನಿಜ
ಯಾವುದಕ್ಕೆ ನಾವು ಇವತ್ತು ಬಡಿದಾಡ್ತಾ ಇದ್ದೇವೋ ಅದನ್ನ ಭಾವೈಕ್ಯದ ರೂಪದಲ್ಲಿ ಸಾಹಿತ್ಯದಲ್ಲಿ ಎಂದೋ ನಮ್ಮ ಸಾಮರಸ್ಯವನ್ನ ನಮ್ಮವರು ಕಂಡುಕೊಂಡು ಬಿಟ್ಟಿದ್ದಾರೆ.
ನಿಜ ನಿಜ.
ಅದು ನಮಗೆ ಮಾರ್ಗದರ್ಶಿ ಆಗ್ಬೇಕಷ್ಟೇ. ಖಂಡಿತ.
ಅಕ್ಕಿಯವರೇ, ಜೈನ ಧರ್ಮ ಇಲ್ಲಿ ನಮ್ಮ ಕನ್ನಡಿಗರನ್ನು, ಕನ್ನಡದ ಒಂದು ಬಂಧುತ್ವವನ್ನು ಗಟ್ಟಿಗೊಳಿಸುವಲ್ಲಿ ಬಹಳ ದೊಡ್ಡ ಕೆಲಸ ಮಾಡಿದೆ. ಆ ಬಗ್ಗೆ ನೀವೇನಂತೀರಿ?
ಇದು ಮೂಲ ಮಂತ್ರ ಅಹಿಂಸಾ ಪರಮೋ ಧರ್ಮ.
ಹಾ ಹಾ.
ಅಹಿಂಸೆಯೇ ಪರಮಶ್ರೇಷ್ಠವಾದದ್ದು.
ಹೌದು.
ಪರಸ್ಪರ ಉಪಗ್ರಹೋ ಜೀವಾನಂ, ಒಬ್ರಿಗೊಬ್ರಿಗೆ ಉಪಕಾರ ಮಾಡ್ರಿ, ಕ್ಷಮಾ ಮಾಡ್ರಿ.
ಹಾ.
ಅದೇ ಪಂಪ್ ಹೇಳ್ತಾನ, ಪುಸಿಯದಿದು, ಪರಾಂಗನೆಗಾಟಿಸದು, ಕೊಲ್ಲದುದು, ಮೋಹಮಿಲ್ಲದಿದು, ಅರಿವಂಪಸಹಿಸುವುದು, ವೈರಾಗ್ಯ ದೆಸೆಗೆ ಎರಗುಪದು, ಇದು ಧರ್ಮಂ, ಇದರ ತಡೆಯುವುದೇ ಅಧರ್ಮಂ.
ಹ್ಮ್ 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 ಹ್ಮ್. ಒಬ್ಬ. ಹ್ಮ್.
ಈ ಈ ಹಿನ್ನೆಲೆಯಲ್ಲಿ ಅರಮನೆ ಮತ್ತು ಗುರುಮನೆಗಳಲ್ಲಿ ನಮ್ಮ ಸಾಹಿತ್ಯ ಬೆಳೀತು. ಅಂದರೆ ಒಂದು ರಾಜ್ಯಾಶ್ರಯ, ಮತ್ತೊಂದು ಮಠಮಾನ್ಯಗಳು. ಅಲ್ಲಿ ಕೂಡ ಅವರು ಚಿಂತನೆ, ಸಾಮಾಜಿಕ ಚಿಂತನೆ, ಒಂದು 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 ಸಮುದಾಯದ ಚಿಂತನೆ ಜೊತೆಗೆ ಅಂದರೆ ಅವರಿಗೆ ಸರ್ವಧರ್ಮ ಸಮನ್ವಯತೆ ಸಾರಿಸಬೇಕಾಗಿತ್ತು ಅದನ್ನೆಲ್ಲ.
ಹ್ಮ್ ಹ್ಮ್
ಈ ದೃಷ್ಟಿಯಲ್ಲಿ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ಅಂತ ನಮ್ಮ ಜೈನರಲ್ಲಿ ಹೇಳ್ತೀವಿ ನಾವು.
ಹ್ಮ್ ಹೌದು.
ಅಂದರೆ ಒಳ್ಳೆಯ ತಿಳುವಳಿಕೆ, ಒಳ್ಳೆಯ ನಡವಳಿಕೆ, ಒಳ್ಳೆಯ ಆಚರಣೆ, ಇವು ನಮ್ಮ ಅದು ಮೋಟ ಮಾತನ್ನ ಹೇಳ್ಬೇಕಂದ್ರೆ ಪ್ರತಿಯೊಂದು ಮನಸ್ಸಿಗೆ ಮೇಲೆತ್ತುವ ಮತ್ತು ಮುಳುಗಿಸುವ ಶಕ್ತಿ ಅದು. ಆ ಮನಸ್ಸನ್ನೇ ತರಬೇತಿಗೊಳಿಸಿದ್ರೆ ಸಾಮರಸ್ಯ ತಂತಾನೇ ಬರ್ತದೆ, ಭೇದ ಭಾವ ಇರಲ್ಲ. ಆಮೇಲೆ ರೀ, ಇನ್ನು ಮೊಹರಂ ಹಾಡುಗಳೆಲ್ಲ Kannada ದಾಗ ಯಾವ ಅವ್ರು ನೋಡಿರ್ಬೇಕಲ್ವ.
ಹ್ಮ್
ಮತ್ತು ರಿವಾಯತ್ ಪದಗಳು ಈ ಒಂದು ಆದಾನ ಪ್ರದಾನ ತೆಗೆದುಕೊಟ್ಕೊಳ್ಳಿಕ್ಕೆ. ಆಮೇಲೆ ಆತ್ಮೀಯತೆ ಎಲ್ಲ ಹಳ್ಳಿಗಳಲ್ಲಿ ಹೋಗಿ ನೀವು ಕಾಕ ಮಾಮ ಬಾಬನೇ ಅಂತಾರೆ. ಈ ದೃಷ್ಟಿಯಲ್ಲಿ ನಮ್ಮ ಜೈನ ಕವಿಗಳು ಕೂಡ ಪಂಪ ಹೇಳ್ತಾನೆ ಧರ್ಮ ಮತ್ತು ಕಾವ್ಯಧರ್ಮ ಅಂತ, ಧರ್ಮವೇ ಮತ್ತು ಕಾವ್ಯಧರ್ಮ ಅಂತಂತ.
ಹ್ಮ್ ಹ್ಮ್ ಹ್ಮ್
ಆ ಹಿನ್ನೆಲೆಗೆ ಬೇಕಾಗಿ ಇರ್ತಕ್ಕಂಥದ್ದು ಒಂದು ಯಾಕೆ ನೆಲೆಗಟ್ಟಂದ್ರೆ ಮುನಿಗಳು.
ಹ್ಮ್
ಮುನಿಗಳು ಅವರು ಬಹಳ ಅಣುವೃತ ಮತ್ತು ಘನವೃತ ಅಂತ. ಅಣುವೃತ ಅಂದ್ರೆ ಶ್ರಾವಕರಿಗೆ ನೀವೇನಪ್ಪ ಅಂದ್ರೆ ಹಿಂಗೆ ಮಾಡಿ ದೇವ್ರ ಪೂಜಾ, ಗುರುಪಾಸ್ತಿ, ದೇವ್ರ ಪೂಜೆ ಮಾಡಿರಿ, ಗುರುಗಳ ಸೇವೆ ಮಾಡಿರಿ, ಸಂಯಮ ಮಾಡಿರಿ, ಪ್ರಾರ್ಥನೆ ಮಾಡಿರಿ, ಇವು 6 ಷಟ್ಕರ್ಮಗಳನ್ನು ಮಾಡಬೇಕು. ಅದರ ಜೊತೆಗೆ 4 ದಾನ ಮಾಡಬೇಕು ನಾವು:
ಹ್ಮ್ ಹ್ಮ್
ಆಹಾರ, ಅಭಯ, ಔಷಧ ಮತ್ತು ಶಾಸ್ತ್ರದಾನ.
ಓಹೋ.
ಶಾಸ್ತ್ರದಾನ ಅಂದ್ರೆ ಬರೀ ಪುಸ್ತಕ ಬರೋ ಸಂತದಲ್ಲ, ಓದುವಂಥ ಒಟುಗಳಿಗೆ, ವಿದ್ಯಾರ್ಥಿಗಳಿಗೆ ಅವರಿಗೆ ಪ್ರಾಚೀನ ವಿದ್ಯಾಕೇಂದ್ರಗಳನ್ನು ಸ್ಥಾಪಿಸುವುದು, ಅವರಿಗೆ ಊಟ ವಸತಿ ಅನುಕೂಲ ಮಾಡಿಕೊಡುವುದು, ಇದು ಒಂದು ಶಾಸ್ತ್ರದಾನದ ಕಲ್ಪನೆ. ಇದು ಶಾಸ್ತ್ರದಾನ ಮಾಡಬೇಕಾಗಿತ್ತು. ಅವರು ಆಹಾರ ಕೊಡಬೇಕು ಹೊಸದವರಿಗೆ, ಅಭಯ ಕೊಡಬೇಕು. ಏನಪ್ಪ ನಾ ಇದೇನಿ, ಚಿಂತೆ ಮಾಡಬೇಡ, ಯಾಕೆ ಚಿಂತೆ ಮಾಡ್ತೀವಿ, ಬದುಕನೆ ಬರ್ತಿರ್ತವೆ, ಇವನ್ನ ದಾಟ್ಸ್ಕೊಂಡು ಹೋಗುವಂಥ ಅಭಯದಾನ ಬೇಕು. ಶಾಸ್ತ್ರದ ಔಷಧ ಕೊಡೋದು, ರೋಗ ರುಜಿನ ಪ್ರಾಣಿ ಪಕ್ಷಿ ಮನೆ ಯಾರಿಗೇ ಇರಲಿ ಅವರಿಗೆ ಔಷಧ ದಾನ ಮಾಡ್ತಿದ್ರು. ಇವು 4 ಚತುರ್ವಿಧ ದಾನಗಳು ಜೈನರಲ್ಲಿ ಸಂಬಂಧ. ಇದು ಸಮ್ಯಕ್ ದೃಷ್ಟಿ ಅಂತಂದ್ರೆ ಸರಿಯಾದ ದೃಷ್ಟಿ.
ಹ್ಮ್
ಈಗ ಒಂದು ವಸ್ತುವನ್ನು ನಾವು ನೋಡ್ತಕ್ಕಂಥ ಪರಿ ಬೇರೆಯೇ ಇರ್ತದೆ. ಈಗ ನಮ್ಮ ಮನೆಯಲ್ಲಿ ಒಬ್ಬ ತಂದೆ, ಮಗ, ಅಣ್ಣ ಹಿಂಗೆ ಹೆಂಗಿರ್ತದೆ. ಇದಕ್ಕೆ ಸ್ಯಾದ್ವಾದ ಮತ್ತು ಅನೇಕಾಂತವಾದ ಅಂತಂದ್ರೆ ಮಹಾವೀರರು. ಈ ಒಂದು ಕಾನ್ಸೆಪ್ಟ್ ಇತ್ತಪ್ಪ ಅಂದ್ರೆ ಬೇರೆ ಧರ್ಮದವ್ರಿಗೆ ಕಂಡದ್ದನ್ನು ನೀವು ನಿರಾಕರಿಸಬೇಡ್ರಿ.
ಹ್ಮ್ ಹ್ಮ್ ಇಂಥ ನೆಲೆಯಲ್ಲಿ ಈ ಹೋರಾಟದ, ಕನ್ನಡತ್ವದ ಹೋರಾಟದ ಒಂದು ನೆಲೆಯನ್ನು ಕೂಡ ನಾವು ಗಮನಿಸಿ, ಅದು ಸಿನಿಮಾ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಬೇರೆ ಬೇರೆ ಆಯಾಮಗಳಲ್ಲಿ ಕೂಡ ಬೆಳೆದು ಬಂದಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬೆಂಗಳೂರು ಕ್ಯಾಪಿಟಲ್ ಸಿಟಿ, ಪರಭಾಷೆಯರ ಪ್ರಭಾವ ಅಲ್ಲಿತ್ತು.
ಹೌದು, ರಾಜಧಾನಿ, ಹ್ಮ್
ಸ್ವಾತಂತ್ರ್ಯ ನಂತರ ಮತ್ತು ರಾಜ್ಯ ಕರ್ನಾಟಕ ಅಂತ ಆಗುವಂತ ಪೂರ್ವದಲ್ಲಿ ತಮಿಳರ ಪ್ರಭಾವ ಇತ್ತು.
ಹ್ಮ್
ಇದು ಜಾತ್ಯತೀತ ದೇಶ, ಯಾವ ರಾಜ್ಯದವರು ಎಲ್ಲೂ ಬಂದು ಬದುಕಬಹುದು. ಆದ್ರೆ Kannada ಭಾಷೆಗಂತ ಬಂದಾಗ ಅಲ್ಲಿ Kannada ಎರಡನೇ ಸ್ಥಾನದಲ್ಲಿತ್ತು ಆ 60ರ ಹೊತ್ತಿಗೆ, 60-70ರ ನಡುವೆ.
ಹ್ಮ್ ಹೌದು.
ಸೊ ಅಲ್ಲಿ ಆವಾಗ ಅಲ್ಲಿರೋ ಒಂದು ಕನ್ನಡಿಗರ ಸಮಸ್ಯೆ ಏನಾಯಿತು ಅಂದ್ರೆ, Kannada ಸಿನಿಮಾಗಳನ್ನು ಕೂಡ ಥಿಯೇಟರ್ಗಳಲ್ಲಿ ಪ್ರಕಟ ಮಾಡಿ ಪ್ರದರ್ಶನ ಮಾಡೋ ಅವಕಾಶಗಳಿರಲಿಲ್ಲ, ಎರಡನೇ ಹಂತಕ್ಕೆ ಬಂದಿತ್ತು.
ಹೌದು.
ಸೊ ಆವಾಗ ಅಲ್ಲಿರೋ ಬೆಂಗಳೂರಿನ ಅನೇಕ ಅನಕರು ಆಗಿರ್ಬೋದು, ಬೇರೆ ಬೇರೆ ಸಾಹಿತಿಗಳೆಲ್ಲ, ಶಿವರಾವ್ ಕಾರಂತರಾಗಿರ್ಬೋದು, ಎಲ್ಲ ಸೇರ್ಕೊಂಡು ಕನ್ನಡದಕ್ಕಾಗಿ ಹೋರಾಟ ಮಾಡ್ತಾರೆ ಅಲ್ಲಿ.
ಹ್ಮ್
ಹಂಗೆ ಹೋರಾಟ ಮಾಡೋ ಮೂಲಕ ಕನ್ನಡದ ಸಿನಿಮಾಗಳ ಪ್ರದರ್ಶನಕ್ಕೂ ಅವಕಾಶ ತಗೊಳ್ತಾರೆ. ಅದಾದ್ಮೇಲೆ ಬಹಳ ಮುಖ್ಯವಾಗಿ ಸಿನಿಮಾ ಅನ್ನೋದು ಬಹು ಮುಖ್ಯ ಮಾಧ್ಯಮ ಅದು.
ಹ್ಮ್
ಆ ಮಾಧ್ಯಮದಲ್ಲಿ ಪ್ರಭಾವಿ ಮಾಧ್ಯಮ ಕೂಡ.
ಹೌದು.
ಆ ಮಾಧ್ಯಮದಲ್ಲಿ ಟಾಕೀಸ್ನಲ್ಲಿ ನಾಡಗೀತೆಯನ್ನು ಹಾಕುವಂಥದ್ದು ಪ್ರಯೋಗ ಆಗುತ್ತೆ. ಆಮೇಲೆ ಸಿನಿಮಾಗಳಲ್ಲಿ ಕನ್ನಡದ ಹಾಡುಗಳನ್ನ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಅನ್ನೋ ಈ ತರದ ಸಿನಿಮಾ ಹಾಡುಗಳು ಕೂಡ ರಚನೆ ಆಗ್ತವೆ.
ಹ್ಮ್
ಸಿನಿಮಾದ ಮೂಲಕ Kannada ಬೆಳವಣಿಗೆ ಮಾಡುವಂತ ಕೆಲಸ ಆಗುತ್ತೆ.
ಹ್ಮ್
ಅದಾದ ಮೇಲೂ ಕೂಡ ಕರ್ನಾಟಕಕ್ಕೆ 70 ದೇವರಾಜ ಅರಸರು ಕರ್ನಾಟಕ ಅಂತ ಹೆಸರು ತಂದ ಮೇಲೂ ಕೂಡ ಗೋಕಾಕ್ ಚಳವಳಿ ಬರುತ್ತೆ.
ಹ್ಮ್
ಗೋಕಾಕ್ ಚಳವಳಿ ಯಾಕೆ ಬರುತ್ತೆ? ಗೋಕಾಕ್ ಚಳವಳಿ ಆ ಕಾಲದಲ್ಲಿ ಕನ್ನಡಕ್ಕೆ ಪ್ರಥಮ ಸ್ಥಾನ ಕೊಡಬೇಕು ಶಾಲಾ ಕಾಲೇಜು ಓದ್ಲಿಕ್ಕೆ ಅನ್ನೋದು.
ಹ್ಮ್ ಹೌದು ಹೌದು
ಅವಾಗ ಸಂಸ್ಕೃತಕ್ಕೆ ಒಂದಿಷ್ಟು ಮಹತ್ವ ಇತ್ತು, ಬೇರೆ ಬೇರೆ ಭಾಷೆಗಳ ಮಹತ್ವ ಇತ್ತು. ಅದಕ್ಕೆ ಕನ್ನಡಕ್ಕೂ ಪ್ರಾಧಾನ್ಯತೆ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇಡೀ ಕನ್ನಡಿಗರೆಲ್ಲ ಚಳವಳಿಯನ್ನು ಆರಂಭ ಮಾಡ್ತಾರೆ. ಅದರ ನೇತೃತ್ವ ಡಾಕ್ಟರ್ ರಾಜ್ಕುಮಾರ್ ವಹಿಸ್ತಾರೆ.
ಹೌದು.
ಅದಕ್ಕೊಂದು ಪ್ರತಿಫಲ ಸಿಗ್ತದೆ. ಅಲ್ಲಿ ಅನೇಕರು ಅನೇಕ ಆಯೋಗಗಳನ್ನು ರಚನೆ ಮಾಡ್ತಾರೆ.
ಹ್ಮ್
ಆ ಗುಂಡೂರಾವ್ ಅವರು ಕೂಡ Kannada ಕಾವಲು ಸಮಿತಿ ಮಾಡ್ತಾರೆ.
ಹೌದು.
ಅದಾದ್ಮೇಲೆ ರಾಮಕೃಷ್ಣ ಹೆಗಡೆ ಅವರು, ಬಂಗಾರಪ್ಪನವರು Kannada ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತಾರೆ.
ಹ್ಮ್
ಸೊ ಈ ರೀತಿ ಅನೇಕ Kannada ಪುಸ್ತಕ ಪ್ರಾಧಿಕಾರಗಳು ಬರ್ತವೆ.
ಹೌದು.
ಕನ್ನಡದ ಮೇಲೆ ಕೆಲಸ ಮಾಡಲಿಕ್ಕೆ, ಪ್ರಕಟಣೆ ಮಾಡಲಿಕ್ಕೆ Kannada ಸಾಹಿತ್ಯ ಪರಿಷತ್ತು, ವಿಶ್ವ Kannada ಸಾಹಿತ್ಯ ಸಮ್ಮೇಳನ ಮಾಡ್ತದೆ.
ಹ್ಮ್
ಇವೆಲ್ಲ ಇಟ್ಟುಕೊಂಡ್ರು ಕೂಡ Kannada ಸಶಕ್ತವಾಗಿ ಇವತ್ತಿಗೂ ಆಡಳಿತ ಭಾಷೆವಾಗಿ ಬರದೇ ಇರೋದು ಕೂಡ ನಮ್ಮ ಕನ್ನಡದಲ್ಲಿ ಆತಂಕ ಇದೆ.
ಹ್ಮ್
ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕು, ಎಷ್ಟು ಪ್ರಮಾಣದಲ್ಲಿ ಬರಬೇಕಾಗಿತ್ತು ಅಷ್ಟು ಬಂದಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಈ ನೋಡಿ ಬಹಳ ಮುಖ್ಯ ಸರೋಜಿನಿ ಮಹಿಷಿ ವರದಿ ಬರ್ತದೆ.
ಹ್ಮ್ ಹೌದು.
ಈ ವರದಿ ಆಧಾರದ ಮೇಲೆ ಕನ್ನಡಿಗರಿಗೆ ಏನ್ ಸಿಗಬೇಕು, ಯಾರು ಕರ್ನಾಟಕದಲ್ಲಿ ಬದುಕಿ ಬಾಳ್ತಾ ಇದ್ದಾರೋ ಅಂತ ಇಲ್ಲಿ ನೆಲ ಜಲ ತಗೊಂಡು ಕಂಪನಿಗಳು ಸೃಷ್ಟಿಯಾಗಿದಾವೋ ಆ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ಮೊದಲಿಡೋದು ಬೇಡಿಕೆ ಇದೆ.
ಹೌದು. ಹೌದು.
ಆ ಬೇಡಿಕೆ ಇವತ್ತಿಗೂ ಪರಿಪೂರ್ಣ ಆಗಿಲ್ಲ.
ಹ್ಮ್
ಅಂದ್ರೆ ಏನೂ ಆಗಿಲ್ಲ ಅಂತ ಹೇಳೋದಿಲ್ಲ, ಪರಿಪೂರ್ಣ ಆಗಿಲ್ಲ.
ನಾವು ನಿರೀಕ್ಷಿಸಿದಷ್ಟು ಆಗ್ಲಿಲ್ಲ.
ನಿರೀಕ್ಷೆ ಮಾಡಿದಷ್ಟು ನಮ್ಗೆ ಅವಕಾಶಗಳು ಸಿಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಅವಕಾಶ ಸಿಗಬೇಕು ಅನ್ನೋದು ಎಲ್ಲ ಆಯೋಗಗಳು ಹೇಳ್ತವೆ.
ಹೌದು.
ಈ ಆಯೋಗಗಳ ಆಧಾರದ ಮೇಲೆ ಈಗಿರೋ ರಾಜ್ಯ ಸರ್ಕಾರಗಳಾಗ್ಲಿ, ಈಗಿರೋ ಕನ್ನಡಿಗ ನಾವೇನು ಸಾಹಿತಿಗಳು ಕೂಡ ನಾವೆಲ್ಲರೂ ಒಂದು ಪ್ರಯತ್ನ ಮಾಡಿ ಅದು ಇನ್ನೂ ಪಡೆಯೋ ಕಡೆ ಪ್ರಯತ್ನ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದು.
ಸ್ವಾಮಿರಾವ್ ಕುಲಕರ್ಣಿ ಅವರೇ, ಈಗ Kannada ಈ ಒಂದು ಹಂತಕ್ಕೆ ಬಂದು ನಿಂತಿದೆ. ಆದ್ರೆ ನಡುಗನ್ನಡ ಸಾಹಿತ್ಯದಲ್ಲಿ ಆ ಜನಪ್ರಿಯ ಸಾಹಿತ್ಯ, ಜನಪರ ಸಾಹಿತ್ಯ, ಈ ಘಟ್ಟಗಳು ಕೂಡ ಕನ್ನಡವನ್ನ ಬೆಳೆಸಲಿಕ್ಕೆ ಈ ರೀತಿಯ ಒಂದು ಪ್ರಕಾರಗಳ ಮೂಲಕ, ಒಂದು ಮಾನದಂಡಗಳ ಮೂಲಕ ಬೆಳೀಲಿಕ್ಕೆ ಸಾಧ್ಯ ಆಗಿದೆ ಅಂತ ಅನಿಸ್ತದೆ.
ಸಾಧ್ಯ ಆಗಿದೆ.
ಹ್ಮ್
ಯಾಕಂದ್ರೆ ಈ ನಡುಗನ್ನಡ ಸಾಹಿತ್ಯ ಏನಿದೆಯಲ್ಲ, ಇದು Kannada ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ಸುವರ್ಣ ಕಾಲ.
ಹ್ಮ್
ಇದು ಬದುಕು ಮತ್ತು ಸಾಹಿತ್ಯ ಎರಡನ್ನೂ ಹತ್ತಿರ ಹತ್ತಿರಕ್ಕೆ ತಂದಂಥ ಒಂದು ಪ್ರಕಾರಗಳಿವು.
ಹ್ಮ್
ನೀವು ಹೇಳಿದ ಹಂಗೆ ರಗಳೆ ಸಾಹಿತ್ಯ ಪ್ರಕಾರವಾಗಲಿ, ಷಟ್ಪದಿ ಸಾಹಿತ್ಯ, ಕುಮಾರವ್ಯಾಸ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಜನರ ನಾಲಿಗೆ ಮೇಲೆ ಬದುಕಿದ್ದಾನೆ.
ಹೌದು ಹೌದು.
ನಾನು ಈ ಸಂದರ್ಭದಲ್ಲಿ ಕುಮಾರವ್ಯಾಸನ ಕುರಿತು ಹೇಳುವಾಗ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್ ಅವರು ಹೇಳಿದಂಥ ಒಂದು ಮಾತನ್ನು ಇಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.
ಹ್ಮ್ ಹ್ಮ್
ನಿಮ್ಮ ಮಕ್ಕಳು ಬುದ್ಧಿವಂತರಾಗಬೇಕಾಗಿದ್ದರೆ ಅವರಿಗೆ ನಿತ್ಯ ಕಥೆಗಳನ್ನು ಹೇಳಿ, ನಿಮ್ಮ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಬೇಕಾಗಿದ್ದರೆ ಅವರಿಗೆ ಹೆಚ್ಚು ಕಥೆಗಳನ್ನು ಹೇಳಿ.
ಹ್ಮ್
ಬಹುಶಃ ಈ ತಂತ್ರ ನಮ್ಮ ಕುಮಾರವ್ಯಾಸನಿಗೆ, ಲಕ್ಷ್ಮೀಶನಿಗೆ, ರಾಮಾಯಣ ಮಹಾಭಾರತ ಬರೆದವ್ರಿಗೆ ಗೊತ್ತಿತ್ತೋ ಏನೋ ಗೊತ್ತಿಲ್ಲ.
ಎಲ್ಲ ಗೊತ್ತಿದೆ.
ಆದರೆ ಇವತ್ತು ಮಾತ್ರ ಆ ನೈತಿಕ ಮೌಲ್ಯಗಳನ್ನ, ಸಾಮಾಜಿಕ ಮೌಲ್ಯಗಳನ್ನ, ಭಾಷೆಯ ಮಹತ್ವವನ್ನ, ಆ ಭಾವನೆಗಳನ್ನ ಅತ್ಯಂತ ಹಳ್ಳಿಗರಿಗೆ, ಜನಸಾಮಾನ್ಯರಿಗೆ ತಿಳಿಸುವಂತ ಸಾಹಿತ್ಯ ಪ್ರಕಾರಗಳಲ್ಲಿ ಈ ನಡುಗನ್ನಡ ಸಾಹಿತ್ಯದ ಬಹಳ ಪ್ರಮುಖವಾಗಿದೆ.
ಅದು ಏಕೀಕರಣದ ನಂತರದ ಮತ್ತೆ 73ರ ನಂತರದ ಆ ದಶಕಗಳ ವಿವಿಧ ಮುಖ್ಯಮಂತ್ರಿಗಳ ಆಡಳಿತ, ಆಯೋಗಗಳು, ಪ್ರಾಧಿಕಾರಗಳು ಸುಮಾರು ಈ ಬೆಳವಣಿಗೆಗೆ ಸಹಕಾರಿಯಾಗಿ ಕೆಲಸ ಮಾಡಿದೆ.
ಖಂಡಿತ ಅದು ಸರಿಯಾಗಿದೆ ನಿಮ್ಮ ಮಾತು.
ಆ ನೆಲೆಯಲ್ಲಿ ನೀವು ಏನ್ ಮಾತು ಹೇಳ್ತೀರಿ?
ನಮ್ಮ ಈ ಮಾತು ಉತ್ತರ ನಮ್ಮ ಜನಪದ ಕವಿ ಹೇಳಿದಂಥ ಒಂದು ನುಡಿ ಹೇಳ್ತೀನಿ ನಾನು. ಚಿನ್ನದ ನಾಡಿದು ರನ್ನದ ನಾಡಿದು ಎಂಬುದು ಬರೀ ಹಳಿ ಮಾತೈತಿ, ಕಣ್ಣನ್ನು ತೆರೆದು ನೋಡಿರಿ ಎಂದು ನಾಡಿನ ಸ್ಥಿತಿಯು ಹ್ಯಾಂಗೈತಿ. ಇದು ಬಹುಶಃ ನಿಮ್ಮ ಮಾತಿಗೆ ಉತ್ತರ ಅನ್ಕೊಂಡಿದ್ದೀನಿ.
ಉತ್ತರ ಆಗ್ತದೆ. ಹೌದು ಹೌದು.
ದೊಡ್ಡ ಸಾಧನೆ ಆಗಿದೆ ಕನ್ನಡದಲ್ಲಿ. ಜ್ಞಾನಪೀಠ ಪ್ರಶಸ್ತಿಗಳು ಅದ್ಭುತ ಬಂದಿವೆ, ಶಾಸ್ತ್ರೀಯ ಭಾಷೆಯ ಒಂದು ಬಂದಿದೆ, ಮುಕುಟ ಬಂದಿದೆ, ಎಲ್ಲವುಗಳು ಆಗಿದೆ.
ಸ್ಥಾನಮಾನ ಸಿಕ್ಕಿದೆ.
ಅದ್ಭುತವಾದಂಥ ಕೃತಿಗಳು ಇವತ್ತಿಗೂ ಸಾವಿರಾರು ಕೃತಿಗಳು ಪ್ರತಿ ವರ್ಷ ಕನ್ನಡಕ್ಕೆ ನಮ್ಮ ಸಾಹಿತ್ಯ ಸೇವೆಯನ್ನು ಸಲ್ಲಿಸ್ತವೆ. ಒಂದು ನೋವಿನ ಸಂಗತಿ ಅಂತಂದ್ರೆ, ಇದರ ಮುಖ್ಯ ಸ್ಥಳವಾದಂಥ ನಮ್ಮ ಪೋತೆಯವರು ಅಕ್ಕಿಯವರು ಹೇಳಿದಾಗೆ ಬೆಂಗಳೂರಿನಲ್ಲಿ Kannada ಅಲ್ಪಸಂಖ್ಯಾತವಾಗ್ತಾ ಇದೆ ಅನ್ನುವಂಥದ್ದು ಸಂಶೋಧನೆಯ ಅಂಕಿ ಅಂಶಗಳು ಈಗಾಗಲೇ ನಮಗೆ ಸ್ಪಷ್ಟಪಡಿಸ್ತಾರೆ.
ಪೋತೆಯವರು ತಾವು ಹೇಳಿ, ಈಗ 73ರಿಂದ ಇವರಿಗೆ ನಾವು ಹಲವು ಮುಖ್ಯಮಂತ್ರಿಗಳ ಆ ಸೇವೆಯನ್ನು ಕಂಡಿದ್ದೇವೆ, ಅವರ ಕೊಡುಗೆ ಹೇಗಿತ್ತು ಅಂತ?
ಅರಸರ ಕೊಡುಗೆ ಬಹಳ ಮುಖ್ಯವಾಗಿ ಮೈಸೂರು ಸ್ಟೇಟ್ ಅನ್ನೋದು ಅಥವಾ ಮೈಸೂರು ರಾಜ್ಯ ಅನ್ನೋದು ತೆಗೆದ್ಬಿಟ್ಟು ಇಡೀ ಕರ್ನಾಟಕವನ್ನು ಒಂದು ಸೂತ್ರದಡಿಯಲ್ಲಿ ತಂದ್ರಲ್ಲ, ಮೆಚ್ಚುವಂತಹದ್ದು.
ಹೌದು. ಹಾ
ಆನಂತರ ಬಂದು ಎಲ್ಲ ಮುಖ್ಯಮಂತ್ರಿಗಳು, ಗುಂಡೂರಾವ್ ಆಗಿರ್ಬೋದು, ರಾಮಕೃಷ್ಣ ಹೆಗಡೆ ಅವರಾಗಿರ್ಬೋದು, ಸಿದ್ದರಾಮಯ್ಯರಾಗಿರ್ಬೋದು, ಯಾರ್ಯಾರು ಮುಖ್ಯಮಂತ್ರಿ ಬಂದರೆ ಎಲ್ಲರೂ ಕನ್ನಡಕ್ಕೆ ತಕ್ಕ ಮಟ್ಟಿನ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ.
ಹೌದು.
ಆದ್ರೆ ಇತ್ತೀಚೆಗೆ ಸ್ವಾಮಿರಾವ್ ಸರ್ ಅವರ ಮಾತನ್ನು ಮುಂದುವರಿಸೋದಾದ್ರೆ, ಭಾರತೀಯ ಹೊಸ ಶಿಕ್ಷಣ ನೀತಿ ಬಂತು.
ಹ್ಮ್ ಹ್ಮ್
ಹೊಸ ಶಿಕ್ಷಣ ನೀತಿಯಲ್ಲಿ ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡಬೇಕು ಅನ್ನೋದು ಅದರದ್ದು ದೊಡ್ಡ ಆಶಯ.
ಹ್ಮ್
ಆ ಆಶಯದ ಹಿನ್ನೆಲೆಯಲ್ಲಿ ನಾನೊಬ್ಬ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕನಾಗಿ ಕಾಲೇಜುಗಳನ್ನು ನನ್ನ ದೃಷ್ಟಿಯಲ್ಲಿ ನಾನು ನೋಡ್ತಾ ಇರೋದ್ರಿಂದ Kannada ಬೋಧನೆಗೆ, Kannada ವಿಷಯದ ಬೋಧನೆಗೆ ಪಠ್ಯೇತರ ಸಿದ್ಧತೆ ಮಾಡಲಿಕ್ಕೆ ನಾವು ಇನ್ನೂ ಹೆಣಗಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಅದಕ್ಕೆ ರಾಜ್ಯ ಸರ್ಕಾರಗಳು ಮತ್ತು ವಿಶ್ವವಿದ್ಯಾಲಯಗಳು ಏನ್ ಮಾಡಬೇಕಾಗಿದೆ ಅಂದ್ರೆ, ಕನ್ನಡವನ್ನು ಅನುಷ್ಠಾನದ ನೆಲೆಯೊಳಗೆ ಕನ್ನಡವನ್ನ ಹೆಚ್ಚು ಬೋಧಿಸುವಂತ ಈಗ ಸರ್ ಹೇಳಿದ್ರಲ್ಲ, Kannada ಕತೆಗಳು ಹೆಚ್ಚು ಕಲಿಸ್ಬೇಕು ಮಕ್ಕಳಿಗೆ, ಒಳ್ಳೆ ಮಗನ ಸೃಷ್ಟಿ ಮಾಡಬೇಕು ಅಥವಾ ಒಳ್ಳೆ ಮಗನ
ಹ್ಮ್ ಅಲ್ಲ, ರಾಷ್ಟ್ರೀಯ ಶಿಕ್ಷಣ ನೀತಿ ಎಂಬುದು ಆ ಮಾತೃಭಾಷೆಗೆ, ಕನ್ನಡಕ್ಕೆ, ನಮಗೆ ಕರ್ನಾಟಕಕ್ಕೆ ಸಂಬಂಧಿಸಿದ ತುಂಬಾ ಪ್ರೇರಣೆ ನೀಡುವುದಿಲ್ವಾ?
ಇದೆ, ಅದ್ರಲ್ಲಿ ಪ್ರೇರಣೆ ಇದೆ.
ಹ್ಮ್
ಆ ಕೇಂದ್ರ ಸರ್ಕಾರ ಆ ನಿಯಮವನ್ನು ಕೊಟ್ಟಿದೆ. ಆ ಕೇಂದ್ರ ಸರ್ಕಾರದ ನಿಯಮ ರಾಜ್ಯ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು.
ಹ್ಮ್ ಹ್ಮ್ ಅಕ್ಕಿಯವರೇ, ತಾವು ಹೇಳಿ, ಈಗ ಮಕ್ಕಳ ಸಾಹಿತ್ಯದಲ್ಲಿ ತಾವು ತುಂಬಾ ಕೆಲಸ ಮಾಡಿದವರು, ಈ ಮಕ್ಕಳ ಮನಸ್ಸನ್ನ ಈ ಕನ್ನಡಕ್ಕೆ, ಕನ್ನಡಿಗನಾಗಿ ಬೆಳೆಸುವುದಕ್ಕೆ ತಮ್ಮ ಅಭಿಪ್ರಾಯ ಏನು?
ರಾಜ್ಯ ಸರ್ಕಾರ
ಏನಿಲ್ಲ, ಮೊದಲು ಕಥಾ ಸಾಹಿತ್ಯ ಹುಟ್ಟಿದ್ದೇ ನೋಂಪಿ ಕಥೆಗಳಂತ ಇರ್ತಿದ್ವು.
ಹ್ಮ್
ನೋಂಪಿ ಕಥೆಗಳಂದ್ರೆ ಯಾರಾದ್ರು ಸಲ್ಲೇಖನ ತಗೊಂಡು ಸಮಾಧಿ ಮರಣ ತಗೊಂಡು ಹೊತ್ನ್ಯಾಗ ಅವ್ರಿಗೆ ಶಾರೀರಿಕ ಯಾತನೆ ಆಗದಿರಲಿ ಅಂತ ಹೇಳಿ ಒಂದು ಮೋಕ್ಷದ ಒಂದು ಕಲ್ಪನೆಯಲ್ಲಿ ಕಥೆಗಳನ್ನು ಕಟ್ತಾ ಬಂದರು. ಅದು ರಾಮಚಂದ್ರ ಮುಖಂದಿರ್ಬೋದು, ರವಿಶಯನ ರಾಮಾಯಣ ಇರ್ಬೋದು, ಅಥವಾ ಪುಣ್ಯಾಸರಾವ್ ನಾಗರಾಜನ ಪುಣ್ಯಾಸರಾವ್ ಕಥೆ ಇರ್ಬೋದು. ಈ ಕಥೆಗಳಲ್ಲಿ ಬಹಳಷ್ಟು ಆಸಕ್ತಿಯಿಂದ ಕೇಳ್ತಾವೆ ಮಕ್ಕಳು.
ಹ್ಮ್ ಹ್ಮ್
ಆ ರೀತಿ ರಂಜನೀಯ ಕಥೆಗಳನ್ನು ನಾವು, ಯಾಕಂದ್ರೆ ಫ್ಯಾಂಟಮ್ಸಿ ಬೇಡ ನಮಗೆ, ಅದ್ಭುತಗಳನ್ನು ಬೇಡ, ರಂಜನೀಯ ಕಥೆಗಳಿಂದ ಅವರ ಮನೋವಿಕಾಸ ಆಗ್ತಕ್ಕಂಥದ್ದು ಇರ್ತಕ್ಕಂಥ ಕಥೆಗಳು ಬಂದು ಅಂದ್ರೆ ಆ ಮಗು ಹೌದಲ್ಲ, ಇದು ಫ್ಯಾಕ್ಟ್, ಇಲ್ಲೇ ಇಲ್ಲೇ ನನ್ನ ಸುತ್ತಮುತ್ತನೇ ಅದಲ್ಲ, ನನಗೆ ಗೊತ್ತಿದ್ದಿಲ್ಲಲ್ಲ, ಅಲ್ಲಿ ಗಿಡ ಮರ ಹಕ್ಕಿ ಕೂಗ, ಆಮೇಲೆ ಇದ್ರ ಮೋಡ ಮಳೆ ಪ್ರತಿಯೊಂದನ್ನು ಈಗ ನಾವ್ಯಾರು ಸೂಕ್ಷ್ಮವಾಗಿ ಗಮನಿಸ್ತಾನೆ ಇಲ್ಲ ಮಕ್ಕಳನ್ನ.
ಹ್ಮ್ ಹ್ಮ್ ಹ್ಮ್.
ಮಕ್ಕಳು ಬರೀ ನಾವೇನಂದ್ರೆ ಒಂದು ಭಾಳ ಎಂಗೇಜೆಟ್ ಅವ್ರನ್ನ ಅವರ ಬಲ್ಲಿರ್ತಕ್ಕಂಥ ಆತ್ಮವಿಶ್ವಾಸ ಕೂಡ ಕೊಂದು ಬರ್ತಕ್ಕಂಥ ಇದು ವಾತಾವರಣ ನಿರ್ಮಾಣ
ಅಂದ್ರೆ ತಾವು ಅಕ್ಕಿಯವರು ತಾವೇನು ಹೇಳಿದ್ರೆ ಮಕ್ಕಳ ಮನಮುಟ್ಟುವ ಸಾಹಿತ್ಯ ರಚನೆ ಆಗಬೇಕು ಅನ್ನೋದು, ನಮ್ಮ ಕನ್ನಡದಲ್ಲಿ ಆ ರೀತಿಯ ಕೆಲಸ ಕಾರ್ಯಗಳು ಆಗ್ಬೇಕು ಅಂತ.
ಆಗಬೇಕು. ಕತೆಗಳ ಕತೆಗಳ
ಈಗ ಕೊನೆಯದಾಗಿ, ಕೊನೆಯ ಸುತ್ತಿನಲ್ಲಿ ನಾನೊಂದು ರ್ಯಾಪಿಡ್ ಕ್ವಶನ್ ಅಂತ ಹೇಳ್ಬಹುದು. ಈಗ ನಮ್ಮ 50 ವರ್ಷಗಳ ಈ ಸಂಭ್ರಮದಲ್ಲಿದ್ದೇವೆ ನಾವು. ನಮ್ಮ ದೃಷ್ಟಿಕೋನದಲ್ಲಿ, ನಮ್ಮ ನಿರೀಕ್ಷೆಯಲ್ಲಿ Kannada, ಕನ್ನಡಿಗ, ಕರ್ನಾಟಕ ಹೇಗಿರ್ಬೇಕು ಅಂತ ಹೇಳ್ತೀರಿ ಸ್ವಾಮಿ ಕುಲಕರ್ಣಿಯವರು?
ಸರಿಯಾದ ಹಾದಿಯಲ್ಲಿ ಇದ್ದೀವಿ ನಾವು, ಆದ್ರೆ ಇನ್ನೂ ಈ ಹಾದಿಯ ಸುಧಾರಣೆ ಆಗಬೇಕಾದ್ರೆ ಕನ್ನಡದ ಪರ ಕೆಲಸ ಮಾಡ್ತಕ್ಕಂಥ ಇವೇನು ಅಕಾಡೆಮಿಗಳು, ಪ್ರಾಧಿಕಾರಗಳು ಇವುಗಳು ಇವೆ, ಇವುಗಳು ರಾಜ್ಯದಾದ್ಯಂತ ವಿಕೇಂದ್ರೀಕರಣ ಆಗಬೇಕು.
ವೇಗ ಸಿಗ್ಬೇಕಾ?
ಹಾಂ ಕರೆಕ್ಟ್.
ಅಂದರೆ ಎಲ್ಲ ಕನ್ನಡಿಗರು Kannada ಸಾಹಿತ್ಯಕ್ಕೆ ಯಾರು ಕೆಲಸ ಮಾಡ್ತಾರೋ ಅವರೆಲ್ಲರಿಗೂ ಇದು ನಮಗೆ ಹುಮ್ಮಸ್ಸು ಉತ್ಸಾಹವನ್ನು ಕೊಡುವ ರೀತಿಯಲ್ಲಿ ಪ್ರೇರಣೆಯನ್ನು ಕೊಡಬೇಕು.
ಮುಟ್ಟಬೇಕು. ಹೌದು.
ಅದಕ್ಕೆ ಓಸನ್ನು ಬೆಂಗಳೂರಿಗೆ ಇಟ್ಕೊಂಡು ಕೂತ್ಕೊಂಡ್ರೆ ಈ Kannada ಉದ್ಧಾರ ಆಗೋದಲ್ಲ.
ಪೋತೆಯವರು ತಾವೇನ್ ಹೇಳ್ತೀರಿ?
ಬಹಳ ಮುಖ್ಯ, ಕನ್ನಡಿಗರು Kannada ಅಭಿಮಾನವನ್ನ ತೋರ್ಬೇಕು.
ಹ್ಮ್ ಹ್ಮ್
ತಮಿಳಿಗರು ಹೇಗೆ Kannada ಅವ್ರು ತಮಿಳ ಅಭಿಮಾನ ತೋರಿಸ್ತಾರೋ ತಪ್ಪಲ್ಲ ಅದು.
ಹೌದೌದು
ನಾವು ಕನ್ನಡಿಗರು ಕೂಡ ನಾವು ಅಂತೆಂಥ ಭಾಷೆ ಕಲಿತರು, ಬಹಳ ಪ್ರವೀಣರಿದ್ರು, ಬುದ್ಧಿವಂತರಿದ್ರು ಕೂಡ ನಾವು ಎದುರಿಗೆ ಬರೋ ಒಂದು ಭಾಷೆ ಯಾವ್ದು ಅದನ್ನೇ ಮಾತಾಡ್ತೀವಿ ನಾವು.
ಅವ್ರು
ಹೌದು ಹೌದು.
ಅದಕ್ಕೆ ಮೊದಲು ಕನ್ನಡಿಗರು ಕನ್ನಡವನ್ನು ಬಳಸೋದು, Kannada ಅಂಕಿಯನ್ನು ಬಳಸೋದು, ಕನ್ನಡಿಗರಾಗಿ ಫಸ್ಟ್ ಬದುಕೋಣ, ಆಮೇಲೆ ಬೇರೆ ದೇಶ ಪಕ್ಕ ಅಕ್ಕಪಕ್ಕದ ರಾಜ್ಯಗಳಾಗಿ. ಅದಕ್ಕೆ Kannada ಭಾಷೆಯನ್ನ ನನ್ನ ತಾಯಿ ಅಂತ ಗೌರವಿಸಿದಾಗ ಮಾತ್ರ Kannada ನಾವೇ ಉಳಿಸ್ಬೋದು. ಸರ್ಕಾರ ಉಳಿಸೋದು ಎರಡನೇ ಹಂತದಲ್ಲಿ.
ಹೌದು,
ಒಟ್ಟು ಪ್ರತಿಯೊಬ್ಬ ಕನ್ನಡಿಗ ಇದು ನಾನು ಕನ್ನಡದವನು ಅಂತ ಹೇಳಿ Kannada ಬಳಸಿದ್ರೆ ಉಳಿತದೆ Kannada.
ತುಂಬಾ ಒಳ್ಳೆಯ ಮಾತು. ಅಕ್ಕಿಯವರೇ,
ಏನಿಲ್ರಿ, ಹಿರಿಯರು ಹೇಳ್ಯಾರ ಮನಸ್ಸಿದ್ದಲ್ಲಿ ಮಾರ್ಗ ಇರ್ತದಂತ. ನಾವು ಮನಸ್ಸು ಮಾಡ್ಬೇಕು. ಯಾಕಂದ್ರೆ ಇಡೀ ಗಡಿನಾಡಿನಲ್ಲಿ ಇರ್ತಕ್ಕಂಥ ನಾವು ಬೇರೆ ಭಾಷೆಗಳ ಪ್ರಭಾವದಿಂದ ಸ್ವಲ್ಪ ಜನ ವಿಚಲಿತರಾಗ್ತಿರ್ತೀವಿ. ಈಗ ಆ ವಾತಾವರಣ ಇಲ್ಲ. ಸರ್ಕಾರ ಗಡಿನಾಡಿನಲ್ಲಿ ಸುತ್ತಿರ್ತಕ್ಕಂಥ Kannada ಶಾಲೆಗಳಿಗೆ ಜೀವ ತುಂಬಬೇಕು, Kannada ಶಾಲೆಗಳಿಗೆ ಸರಿಯಾದಂಥ ಸವಲತ್ತು ಬೇಕು, ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡಬೇಕು, ಒಳ್ಳೆಯ ಪ್ರಬುದ್ಧ ಶಿಕ್ಷಕರು ನೇಮಿಸಬೇಕು. ಬರೀ ಸರ್ಟಿಫಿಕೇಟ್ ತಗೊಂಡ್ರೆ ನಿಂತ ಆಗಲ್ಲ ಮಾತು. ಅಂದರೆ ನೋಡ್ರಿ, ದತ್ತಾತ್ರೇಯ ಅವರಾದವರು ತಮಗೆ ಸಿಗ್ತಕ್ಕಂಥ 3 ರೂಪಾಯಿ ಪಗಾರದಲ್ಲಿ 1.5 ರೂಪಾಯಿ ತಮ್ಮ ಮನೆ ನಡೆಸಿದ್ರೆ 1.5 ರೂಪಾಯಿದ ಈ ಕನ್ನಡದ ಹುಡುಗರಿಗೆ ಖರ್ಚು ಮಾಡ್ತಿದಾರಂತ.
1.5 ರೂಪಾಯಿಯನ್ನು ಕೊಡ್ತಾ ಇದ್ರು.
1.5 ರೂಪಾಯಿ ಆಗಿನ ಕಾಲಕ್ಕೆ ರೀ, 1.5 ರೂಪಾಯಿ ಅಂದ್ರೆ ಸುಮ್ಮನೆ ಆಯ್ತೇನ್ರಿ, ತಮ್ಮ ಸಂಸಾರ ನಡ್ಸ್ಕೊಂಡು ಮಾಡ್ರ.
ಹೌದು ಹೌದು ಹೌದು.
ಈ ಒಂದು ಮನೋಭಾವ ಪ್ರತಿ ಕನ್ನಡಿಗನ ಬಳಿ ಬೇಕು.
ಕನ್ನಡವೇ ನಮ್ಮ ಮಾತೃಭಾಷೆ, ಕನ್ನಡವೇ ನಮಗೆ ತಾಯಿ. ಆದ ಕಾರಣ ಕನ್ನಡವನ್ನು ಬೆಳೆಸಲಿಕ್ಕೆ ನಾವೆಲ್ಲ ಸಜ್ಜಾಗೋಣ. ಆ ಮೂಲಕ ಈ ಸಂಭ್ರಮದ ಆಚರಣೆಗೆ ಒಂದು ಅರ್ಥವನ್ನ, ಮೌಲ್ಯವನ್ನ ತಂದುಕೊಳ್ಳೋಣ ಅಂತ ಹೇಳ್ಕೊಂಡು ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿಯವರೇ, ಡಾಕ್ಟರ್ ಪೋತೆಯವರೇ ಹಾಗೂ
ನಮಸ್ಕಾರ.
ನಮಸ್ಕಾರ ಸರ್.
ಡಾಕ್ಟರ್ DN ಅಕ್ಕಿಯವರೇ, ತಮಗೂ ಕೂಡ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
ಬನ್ನಿ ಬನ್ನಿ ಬೆಳ್ಳಂ ಬೆಳಿಗ್ಗೆ ಫ್ರೆಶ್ ಅಡಿಗೆ ಮಾಡೋಣ, ಹೊಸ ಹೊಸ ತಿಂಡಿ ಥರ ಥರ ಅಡಿಗೆ ಕಲಿತು.